ಎಸ್, ಕೊನೆ ಕ್ಷಣದ NMMS ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 8ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ಶುಭ ಸಂಜೆ. For a success, attitude is equally important as ability ಅಂತ ಹೇಳ್ತಾರೆ. ಅಂದ್ರೆ ನಮಗೆ ಗೆಲುವು ಸಿಗಬೇಕಾದ್ರೆ ನಮ್ಮ ಎಬಿಲಿಟಿ, ಕೆಪಾಸಿಟಿ, ಸಾಮರ್ಥ್ಯ ಎಷ್ಟು ಇಂಪಾರ್ಟೆಂಟು ಅಷ್ಟೇ ಪ್ರಮುಖ ಪಾತ್ರ ವಹಿಸೋದಂದ್ರೆ ನಮ್ಮ ಅಟಿಟ್ಯೂಡ್, ನಮ್ಮ ಮನೋಭಾವ, ನಮ್ಮ ಮನಸ್ಥಿತಿ. ನಾಳೆನೇ NMMS ಪರೀಕ್ಷೆ, ಪರೀಕ್ಷಾ ದಿನ ನಮ್ಮ ಮನಸ್ಥಿತಿ ಹೇಗಿರಬೇಕು, ಹೇಗಿದ್ರೆ ನಾವು ಒಳ್ಳೆಯ ಅಂಕ ಗಳಿಸೋಕೆ ಸಾಧ್ಯ. ಆಮೇಲೆ ಪರೀಕ್ಷಾ ದಿನ ಪಾಲಿಸಲೇಬೇಕಾದಂಥ ಕೆಲವು ಪ್ರಮುಖ ಸೂಚನೆಗಳಿರ್ತವೆ. ಆ ಪ್ರಮುಖ ಸೂಚನೆಗಳು ಏನೇನು, ಒಂದಿಷ್ಟು ಟೆಕ್ನಿಕ್ಸು, ತಂತ್ರಗಳನ್ನ ಬಳಸೋದ್ರಿಂದ ಇಂಥ ಒಂದು ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ತುಂಬಾ ಕ್ಲಿಷ್ಟದ ಸನ್ನಿವೇಶದಲ್ಲಿ ಕೂಡ ನೀವು ಅತಿ ಹೆಚ್ಚು ಅಂಕ ಗಳಿಸೋದು ಹೇಗೆ, ಈ ಥರ ಹಲವು ತಂತ್ರಗಳನ್ನು ನೀವು ಪಾಲಿಸೋದ್ರಿಂದ ಖಂಡಿತ ಗೆದ್ದೇ ಗೆಲ್ತೀರಿ. ಗೆಲ್ಲಲೇಬೇಕು ಪರಿಶ್ರಮ. ನೀವು 3-4 ತಿಂಗಳು ತುಂಬಾ ಕಷ್ಟಪಟ್ಟು ಓದಿರ್ತೀರಿ. ಆ ಕಷ್ಟಪಟ್ಟಂತ ಪರಿಶ್ರಮವನ್ನ ಸಕ್ಸಸ್ ಆಗಿ ಕನ್ವರ್ಟ್ ಮಾಡೋದು ಹೇಗೆ? ನಾಳೆ ಏನು ದೀಡ್ ತಾಸು ಬಿಗಿನಿಂಗ್ ಪೇಪರ್ 1 GMAT ಬರಿತೀರಿ, ಮಧ್ಯಾಹ್ನ ದೀಡ್ ತಾಸು ಸ್ಯಾಟ್ ಬರಿತೀರಿ. ಈ 3 ತಾಸುಗಳಲ್ಲಿ ನಿಮ್ಮ 3 ತಿಂಗಳ ಭವಿಷ್ಯ ನಿರ್ಧಾರ ಆಗ್ತದೆ. ಅದಕ್ಕೆ ಈ ದೀಡ್ ತಾಸು ಏನೈತಲ್ಲ ಭಾಳ ಭಾಳ ಇಂಪಾರ್ಟೆಂಟ್. ಈ ಒಂದು ವಿಡಿಯೋದಲ್ಲಿ ನಾವು NMMS ಪರೀಕ್ಷಾ ದಿನ ಪಾಲಿಸಲೇಬೇಕಾದಂಥ ಪ್ರಮುಖ ಸೂಚನೆಗಳು ಯಾವುವು, ಯಾವೆಲ್ಲ ಟೆಕ್ನಿಕ್ಸ್ ಬಳಸೋದ್ರಿಂದ ನಾವು GMAT ಆಗಿರ್ಬೋದು ಸ್ಯಾಟ್ನಲ್ಲಿ ಅತಿ ಹೆಚ್ಚು ಅಂಕ ಗಳಿಸ್ಬೋದು ಅನ್ನೋದನ್ನ ಚರ್ಚೆ ಮಾಡ್ತಾ ಹೋಗೋಣ. ಎಸ್, ಈಗಾಗಲೇ ಹೇಳಿದ್ರೆ ನಾವು ಮನಸ್ಥಿತಿ, ಮನೋಭಾವ ಬಹಳ ಇಂಪಾರ್ಟೆಂಟ್ ಅಂತೇಳಿ. ಇವತ್ತಿನ ದಿನ ನೀವು ಚೆನ್ನಾಗಿ ಸ್ಟಡಿ ಮಾಡಿ, ತುಂಬಾ ಚೆನ್ನಾಗಿ ಸ್ಟಡಿ ಮಾಡಿ. ಸ್ವಲ್ಪ ಬೇಗ ಮಲ್ಕೊಂಡ್ರೆ ಬಹಳ ಚಲೋ. ಬೇಗ ಮಲ್ಕೊಂಡ್ರೆ ಬೇಗ ಏಳುತ್ತೆ ನೀವು. ಬೇಗ ಎದ್ದು ಬೇಕಾದ್ರೆ ನಸುಕಿನಾಗ ಎದ್ದು ಸ್ಟಡಿ ಮಾಡ್ರಿ. ನಿದ್ರೆ ಅನ್ನೋದು ಬಹಳ ಬಹಳ ಇಂಪಾರ್ಟೆಂಟ್. ನಿಮ್ಮ ಮನಸ್ಥಿತಿ ಪಾಸಿಟಿವ್ ಆಗಿರೋದಕ್ಕೆ ನಿದ್ದೆ ಬಹಳ ಕಾರಣ ಆಗ್ತೈತಿ. ಲೇಟ್ ನೈಟ್ವರೆಗೂ ಸ್ಟಡಿ ಮಾಡಕ್ ಹೋಗ್ಬೇಡ್ರಿ. ಸ್ವಲ್ಪ ಬೇಗ ಮಲ್ಕೊಂಡು ಬೇಗ ಎದ್ರ ಸ್ವಲ್ಪ ನಿಮ್ಗೆ ಏನಾಗ್ತೈತೆ ಅಂದ್ರೆ, ನಿದ್ದೆ ಚಲೋ ಆದ್ರೆ ನಿಮ್ಮ ದೈಹಿಕ ಆರೋಗ್ಯ ಚೆನ್ನಾಗಿದ್ದಷ್ಟು ನಿಮ್ಮ ಮನಸ್ಸು ಉಲ್ಲಾಸಮಯವಾಗಿರ್ತೈತೆ. ಅದಕ್ಕೆ ನಿದ್ದೆ ಚೆನ್ನಾಗಿ ಮಾಡ್ರಿ, ಬೇಗ ಮಲಗಿ ಬೇಗ ಏಳ್ರಿ. ನೆಕ್ಸ್ಟ್ ಇಲ್ಲಿ ಪೇಪರ್ 1 GMAT 10:30ರಿಂದ 12 ಗಂಟೆ ಸ್ಟಾರ್ಟ್ ಆಗ್ತೈತಿ.
ಬಟ್ ನೀವು ಅಲ್ಲಿ ಪರೀಕ್ಷೆ ಹಾಲಿಗೆ 9:30ಗೆ ಇರ್ಬೇಕು. 9:30ಗೆ ಇರ್ಬೇಕಂದ್ರೆ ನೀವು ಬೆಟರ್ ವೇ ಅಂದ್ರೆ 8:45ರಿಂದ 9 ಗಂಟೆ ಅನ್ನೋದ್ರೊಳಗೆ ನೀವು ಎಕ್ಸಾಮ್ ಹಾಲಿಗೆ ಬರ್ಬೇಕು. ಬಂದ್ಮೇಲೆ ಏನಂದ್ರೆ ಅಲ್ಲಿ ನಿಮ್ಮ ಎಕ್ಸಾಮ್ ಸೆಂಟರ್ ಒಳಗೆ ಒಂದು ಬೋರ್ಡ್ ಹಚ್ಚಿರ್ತಾರೆ, ದೊಡ್ಡ ಬೋರ್ಡ್ ಒಳಗೆ ನಿಮ್ಮ ರಿಜಿಸ್ಟರ್ ನಂಬರ್ ಯಾವ ಬ್ಲಾಕ್ ಒಳಗೆ ಐತೆ ಅನ್ನೋದು ಬರ್ದು ಹಚ್ಚಿರ್ತಾರೆ. ನೀವು ಸ್ವಲ್ಪ ಬೇಗ ಬಂದ್ರೆ ನಿನ್ನ ರಿಜಿಸ್ಟರ್ ನಂಬರ್ ಯಾವ ಬ್ಲಾಕ್ ಒಳಗೆ ಐತೆ ಅಂತೇಳಿ ಹುಡುಕಿ ಅರ್ಲಿಯಾಗಿ ಕೂಡಕ್ಕೆ ಅನುಕೂಲ ಆಗುತ್ತೆ. ಸ್ವಲ್ಪ ಲೇಟಾಗಿ ಬಂದ್ರೆ ಏನಾಕತಿ, ಎಲ್ಲ ಗಡಬಡ್ ಗಡಬಡ್ ಆಗ್ತೈತಿ. ಅವಸರ ಮಾಡಿ ಬರೋದ್ರಿಂದ ಮುಂದೆಲ್ಲನೂ ಅದು ಎಫೆಕ್ಟ್ ಆಗ್ತಾ ಹೋಗುತ್ತೆ. ಅದಕ್ಕೆ ಪರೀಕ್ಷಾ ಕೇಂದ್ರಕ್ಕೆ ನೀವು ಎಷ್ಟು ಗಂಟೆ ಬರ್ಬೇಕಂದ್ರೆ ಕರೆಕ್ಟ್ 9 ಗಂಟೆಗೆ ಬಂದ್ರೆ 9 ಗಂಟೆಗೆ ಅಲ್ಲೆಲ್ಲ ಬೋರ್ಡ್ ಇಟ್ಟಿರ್ತಾರೆ. ನಿಮ್ಮ ರಿಜಿಸ್ಟರ್ ನಂಬರ್ ಯಾವ ಬ್ಲಾಕ್ನಾಗ ಐತೆ ನೋಡಿಕೊಂಡು ಆ ರೂಮ್ ಎಲ್ಲಿ ಐತೆ ನೋಡಿಕೊಂಡು ಬಿಟ್ರೆ ಆರಾಮ್ಸೆ ನೀವು ಕೂಲಾಗಿ ಅವ್ರು ಯಾವಾಗ ಬೆಲ್ ಹೊಡಿತಾರೆ ಕರೆಕ್ಟ್ 10:30 ಪರೀಕ್ಷೆ ಅಂದ್ರೆ I think 10 ಗಂಟೆಗೆ ನಿಮ್ಮನ್ನ ಒಳಗೆ ಕಳಿಸ್ತಾರೆ ಅವ್ರು. 10 ಗಂಟೆ 10:10ಕ್ಕೆ ಅದು ಒಳಗೆ ಕಳಿಸ್ತಾರೆ. ಕೂಲಾಗಿ ನೀವು ಕುತ್ಕೊಂಡು ಬರಿಬೋದು. ಇದು ಫಸ್ಟ್ ಕಂಡೀಷನ್. ಇನ್ನು ಪೇಪರ್ 2 ಮಧ್ಯಾಹ್ನ 2ರಿಂದ 3:30 ಇರ್ತೈತಿ. ನೀವು 1:30ಗೆ ಅಲ್ಲೇ ಅಸೆಂಬಲ್ ಇರ್ಬೇಕು. ಪೇಪರ್ 1 ಮುಗಿದೈತೆ ಅಂತೇಳಿ 12 ಗಂಟೆಗೆ ಯಾವ ಕಡೆನೋ ಮಾರ್ಕೆಟ್ ತಿರುಗಾಡಕ್ಕೆ ಹೋಗೋದು ಅಥವಾ ಊಟಕ್ಕೆಲ್ಲ ಹೊರಗೆ ಹೋಗೋದು, ಲೇಟ್ ಆಗೋದು, ಇಂಥದ್ದು ಮಾಡಕ್ಕೆ ಹೋಗ್ಬಾರ್ದು. 1:30ಗೆ ಎನಿ ಕಂಡೀಷನ್ ಎಕ್ಸಾಮ್ ಸೆಂಟರ್ ಒಳಗೆ ಇರ್ಬೇಕು. ಬೆಳಗ್ಗೆ 9:30ಗೆ ಇರ್ಬೇಕು. ಇಲ್ಲಿ ಭಾಳ ಇನ್ಸ್ಟ್ರಕ್ಷನ್ ಏನಂದ್ರೆ ಕಂಪಲ್ಸರಿ 15 ನಿಮಿಷ ಲೇಟ್ ಆಗಿ ಬಂದ್ರೆ ನೀವು ಪರೀಕ್ಷೆಗೆ ಅಲೋ ಇಲ್ಲ, ಪರೀಕ್ಷೆಗೆ ಪ್ರವೇಶವನ್ನ ನಿರಾಕರಿಸ್ತಾರೆ ಅವರು. ಎಷ್ಟೊತ್ತಿಗೆ ಅಂದ್ರೆ ಇಲ್ಲಿ ಬೆಳಿಗ್ಗೆ 10:30 ಪರೀಕ್ಷೆ ಸ್ಟಾರ್ಟ್ ಅಂತ ಹೇಳಿದ್ವಿ, 10:45ರವರೆಗೂ ಬಂದ್ರೆ ಕರ್ಕೋತಾರ ಒಳಗೆ. 10:45 ನಂತರ ಬಂದ್ರೆ ಏನಾಕೈತಿ, ಪರೀಕ್ಷೆ ಒಳಗೆ ನಿಮ್ಮನ್ನ ಅಲೋ ಮಾಡೋದಿಲ್ಲ. ಅದಕ್ಕೆ ಬೆಟರ್ ವೇ ಅಂದ್ರೆ ಆ ಥರ ಗಡ್ಬಡ್ ಮಾಡಿಕೊಂಡು ಲಾಸ್ಟಾಗಿ ಜೋರಾಗಿ ಬೈಕ್ ಹೊಡ್ಸ್ಕೊಂಡು ಈ ಥರ ಮಾಡೋದ್ರಿಂದ ಸುಮ್ಮನೆ ತೊಂದರೆ ಯಾಕೆ, ಅದಕ್ಕೆ ಅವಸರ ಮಾಡಿ ಬರೋದಕ್ಕಿಂತ ಸ್ವಲ್ಪ ಅರ್ಲಿ ಬಂದ್ರೆ ಒಳ್ಳೇದು. ಮಧ್ಯಾಹ್ನ ಪೇಪರ್ 1:30 ಇರ್ಬೇಕು, 2 ಗಂಟೆಗೆ ಸ್ಟಾರ್ಟ್. 15 ನಿಮಿಷ ತನಕ ಅವಕಾಶ ಐತಿ. 2:15 ತನಕ ಬಂದ್ರೆ ನಡೀತದೆ, ಬಟ್ 2:15 ನಂತರ ಬಂದ್ರೆ ಪ್ರವೇಶ ನಿರಾಕರಿಸ್ತಾರ. ಇದು ಗೊತ್ತಿಲ್ಲ, ಇದು ಫಸ್ಟ್ ಪ್ರಮುಖ ಸೂಚನೆ. Next, hall ticket compulsory. Hall ticket ಕಡ್ಡಾಯವಾಗಿ ತರಲೇಬೇಕು. ಒಂದ್ ವೇಳೆ ಮರ್ತು ಬಂದಿದ್ರ ನೀವು ಸ್ವಲ್ಪ ಬೇಗ ಬಂದ್ರ ಫೋನ್ ಮಾಡಿ ಹೇಳಿ ತರಿಸ್ಕೋಬಹುದು. ಅಥವಾ ಇನ್ನೇನೋ ಮಾಡ್ಕೊಂಡು ಕಳ್ಕೊಂಡಿದ್ರಿ ಅಂತಂದ್ರೆ ಅದಕ್ಕೂ ಎಲ್ಲ ಪರಿಹಾರ ಇರ್ತೈತೆ. ನಿಮ್ಮ ಟೀಚರ್ಸ್ ಇರ್ತಾರ ಅಲ್ಲೇ, ನಿಮ್ಮ ಟೀಚರ್ಸ್ ಕಾಲ್ ಮಾಡಿದ್ರೆ ನಿಮ್ಮ ಜೊತೆಗೆ ಇರ್ತಾರ, ಅವರು ಇನ್ನೊಂದು ಪ್ರಿಂಟ್ ಹಾಕ್ಸ್ಕೊಂಡು HM ಸೈನ್ ಮಾಡಿಸಿ ತೊಗೊಂಡ್ಬರ್ತಾರೆ. ಸ್ವಲ್ಪ ಎಲ್ಲಾನು ಕೂಡ ನೀವು ಇನ್ಫಾರ್ಮ್ ಮಾಡೋದು ಬೆಟ್ರ್. ಕಡ್ಡಾಯವಾಗಿ ಹಾಲ್ ಟಿಕೆಟ್ ನೀವು ಮನೆ ಬಿಡೋಕ್ಕಿಂತ ಮೊದಲು ಹಾಲ್ ಟಿಕೆಟ್ ತೊಗೊಂಡಿರೋ ಇಲ್ಲೋ, ಪೆನ್ ತೊಗೊಂಡಿರೋ ಇಲ್ಲೋ ನೋಡಿಕೊಂಡು ಒಂದೆರಡು ಬಾಲ್ ಪೆನ್ ತೊಗೊಂಡು ಕರೆಕ್ಟ್ ಎಲ್ಲ ಒಂದ್ಸರಿ ಚೆಕ್ ಮಾಡ್ಕೊಂಡು ಮನೆ ಬಿಡೋಕು. ವಾಪಸ್ ಎಕ್ಸಾಮ್ ಸೆಂಟ್ರಿಗೆ ಬಂದ ಮೇಲೆ ಕೂಡ ಮತ್ತೊಂದು ಸರಿ ಹಾಲ್ ಟಿಕೆಟ್ ಐತೋ ಇಲ್ಲೋ ಅವೆಲ್ಲ ಕರೆಕ್ಟಾಗಿ ನೋಡ್ಕೋಬೇಕು. ಇದು compulsory. Next, 30 minutes extra time for physically handicap students, ಅಂದ್ರೆ ವಿಶೇಷ ಚೇತನ ಮಕ್ಕಳಿಗೆ 30 ನಿಮಿಷ ಎಕ್ಸ್ಟ್ರಾ ಟೈಮ್ ಇರ್ತೈತಿ, ಅಂಥವ್ರು ಅದನ್ನ ಆ ಅವಕಾಶ ಬಳಸ್ಕೋಬೋದು. Use black or blue pen, shade only one circle to each question.
ಕಡ್ಡಾಯವಾಗಿ ಬ್ಲ್ಯಾಕ್ ಅಥವಾ ಬ್ಲೂ ಪೆನ್ನನ್ನು ಯೂಸ್ ಮಾಡ್ಬೇಕು ಶೇಡ್ ಮಾಡೋದಕ್ಕೆ. ಆಮೇಲೆ ಈ ಥರ ಒಂದು ಪ್ರಶ್ನೆಗೆ 4 ಉತ್ತರಗಳು ಇರ್ತಾವಲ್ಲ, shade only one circle to each question. ಒಂದು ಪ್ರಶ್ನೆಗೆ ಒಂದು ಸರ್ಕಲನ್ನು ಮಾತ್ರ ಶೇಡ್ ಮಾಡ್ಬೇಕು ನೀವು. ಒಂದಕ್ಕಿಂತ ಹೆಚ್ಚು ಶೇಡ್ ಮಾಡಿದ್ರೆ ಅವೆರಡರೊಳಗೆ ಒಂದು ಕರೆಕ್ಟ್ ಇದ್ರೂ ಕೂಡ ಅದನ್ನ ವ್ಯಾಲ್ಯೂಯೇಷನ್ಗೆ ಅದನ್ನು ಕನ್ಸಿಡರ್ ಮಾಡೋದಿಲ್ಲ. ಅದಕ್ಕೆ ಇದು ಗಮನದಲ್ಲಿರಲಿ, ಒಂದು ಪ್ರಶ್ನೆಗೆ ಒಂದು ಸರ್ಕಲನ್ನು, ಒಂದು ಆಪ್ಷನನ್ನು ಮಾತ್ರ ಶೇಡ್ ಮಾಡಬೇಕು. Next, verify name, register number, medium printed on OMR sheet. ಅಂದ್ರೆ ನಿಮ್ಗೇನು OMR ಕೊಡ್ತಾರಲ್ಲ, OMR ಅದು ನಿಮ್ಗೇನು ಶೇಡ್ ಮಾಡಕ್ಕೆ, ಆ OMRದಲ್ಲಿ ನಿಮ್ಮ ಹೆಸರು, ನಿಮ್ಮ ರಿಜಿಸ್ಟರ್ ನಂಬರು, ನಿಮ್ಮ ಮಾಧ್ಯಮ, ಕನ್ನಡ ಮಾಧ್ಯಮನೋ ಇಂಗ್ಲೀಷ್ ಮೀಡಿಯಮ್ನು, ಇದು ಪ್ರಿಂಟ್ ಏನಾಗಿರ್ತೈತಲ್ಲ ಅದು ನಿಮ್ಮ ಹಾಲ್ ಟಿಕೆಟ್ ಜೊತೆ ಟ್ಯಾಲಿ ಆಗ್ತೈತಿಲ್ಲ ನೋಡ್ಬೇಕು. ಹಾಲ್ ಟಿಕೆಟ್ನಾಗ ಇರುವಂಥ ಮಾಹಿತಿ OMRನಾಗ ಇರ್ತದೆ, ಟ್ಯಾಲಿ ಐತಿಲ್ಲ ನೋಡ್ಬೇಕು. ಒಂದ್ ವೇಳೆ ವ್ಯತ್ಯಾಸ ಇದ್ರ, ನಿಮ್ಮ ಮಾಧ್ಯಮ ಚೇಂಜ್ ಆಗಿದ್ರ, ಹಾಲ್ ಟಿಕೆಟ್ ಇದ್ದಂಗೆ ಅದು OMR ಇರ್ಲಿಲ್ಲ ಅಂದ್ರೆ, ನಿಮ್ಮ ಹೆಸರು ಚೇಂಜ್ ಇದ್ರ, ರಿಜಿಸ್ಟರ್ ನಂಬರ್ ಚೇಂಜ್ ಇದ್ರ, ಅದನ್ನ ಸೂಪರ್ವೈಸರ್ ಗಮನಕ್ಕೆ ತಂದು ಬೇರೆ OMRನ ಇಸ್ಕೋಬೇಕು. ಅಂದ್ರೆ ಸಮ್ಟೈಮ್ಸ್ ಬೇರೆ OMR ನಿಮ್ಗೆ ಕೊಟ್ಟಿರ್ಬೋದು, ಅದಕ್ಕೆ ಅದನ್ನ ಗಮನಿಸ್ಬೇಕು. Next, sign compulsory on OMR. OMR ಒಳಗೆ ಕೆಳಗೆ ಸ್ಟೂಡೆಂಟ್ ಸೈನ್, ಇನ್ವಿಜಿಲೇಟರ್ ಸೈನ್ ಅಂತ ಇರ್ತೈತಿ, ಅದೊಂದು ಬಾಕ್ಸ್ ಕೊಟ್ಟಿರ್ತಾರೆ, ಅಲ್ಲಿ ನಿಮ್ಮ ಸೈನ್ ಇರ್ತೈತಿ. ಬಹುತೇಕ ಅವರು ಎಡಗೈ ಹೆಬ್ಬೆಟ್ಟಿನ ಗುರುತು ಕೂಡ ತಗೋಬಹುದು. ಹಾಗಾಗಿ ಕಂಪಲ್ಸರಿ ನೀವು ಸೈನ್ ಮಾಡಲೇಬೇಕು. ಒಂದ್ ವೇಳೆ ಅವ್ರು ಆಲ್ಮೋಸ್ಟ್ ನಿಮ್ಗೆ ನೆನಪು ಮಾಡಿ ಸೈನ್ ಮಾಡಿಸ್ತಾರ. ಒಂದ್ ವೇಳೆ ಅವರು ಸೈನ್ ಮಾಡಿಸೋದು ಮರೆತರೂ ಕೂಡ ನೀವು ಅವ್ರಿಗೆ ಸರ್ ನಾನು ಇದು ಅವ್ರನ್ನೇನು ಕೇಳೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ನೀವು ಸ್ಟೂಡೆಂಟ್ ಕಾಲ್ ಮಾಡಿ ನೀವು ಸೈನ್ ಮಾಡೋದಿರ್ತೈತಿ, ಮಾಡ್ಬೇಕು. ಅವರು ಒಂದ್ಸರಿ ನೋಡಿ ಒಂದ್ ವೇಳೆ ನೀವು ಮಾಡಿರ್ಲಿಲ್ಲ ಅಂದ್ರೆ ಮಾಡಂತೇಳಿ ಹೇಳ್ತಾರೆ. ಅದಕ್ಕೆ ಏನಾಗತ್ತಂದ್ರೆ unsigned OMR will be rejected. OMR ಒಳಗೆ ನಿಮ್ಮ ಸ್ಟೂಡೆಂಟ್ ಸೈನ್ ಇರಲಿಲ್ಲ ಅಂದ್ರೆ ರಿಜೆಕ್ಟ್ ಆಗ್ತದೆ. ಅದು ಇದು ಗಮನದಲ್ಲಿರಲಿ. ಆ ಸ್ಟೂಡೆಂಟ್ ಸೈನ್ ಇರಬೇಕು ಮತ್ತು ಇನ್ವಿಜಿಲೇಟರ್ ಸೈನು ಇರಬೇಕು. ಅವರು ನಿಮ್ ಸೈನ್ ಮಾಡಕ್ ಬಂದಿರ್ತಾರೆ, ಏನೋ ಒಂದು ಕೆಲಸ ಬಂದು ಹೋಗ್ತಾರೆ, ಆ ಟೈಮ್ನಾಗ ನಿಮ್ಮ OMR sign ಆಗಿಲ್ಲ ಅಂದ್ರೆ ಸರ್ ನಾನು ಸೈನ್ ಆಗಿಲ್ಲ ಅಂತ ಕರೆದ್ರೆ ಅವ್ರು ಸೈನ್ ಮಾಡ್ತಾರೆ. ಅದು ಗಮನದಲ್ಲಿರಲಿ. Take a signature of supervisor on hall ticket. ಭಾಳ ಮಾಡೋದಿಲ್ಲ. ಆಮೇಲೆ ಸೂಪರ್ವೈಸರ್ ಕೂಡ ಅದೇ ನಡೀತಿತ್ತು ಅಂತ ಅಂತಾರೆ. ಅದಕ್ಕೆ ಈ ಸರಿ ಹಾಲ್ ಟಿಕೆಟ್ಗಳು ಕಡ್ಡಾಯವಾಗಿ ಹೇಳಿದಾರ. ಏನ್ ಹೇಳಿದಾರ, ನಿಮ್ಮ ಹಾಲ್ ಟಿಕೆಟ್ ಮೇಲೆ ಸೂಪರ್ವೈಸರ್ ಸಿಗ್ನೇಚರ್ನ ಕಡ್ಡಾಯವಾಗಿ ತೆಗೆದುಕೊಳ್ಳ್ರಿ, ಸಹಿ ತೆಗೆದುಕೊಳ್ಳೋದು ಮ್ಯಾಂಡೇಟ್ರಿ ಅಂತ ಬರ್ದಿದೆ. ನೀವು ಹಾಲ್ ಟಿಕೆಟ್ನಲ್ಲಿರುವಂಥ ಸೂಚನೆಗಳನ್ನ ಓದ್ರಿ, ನಿಮ್ಗೆ ಗೊತ್ತಾಗ್ತದೆ. ಅದಕ್ಕೆ ನಿಮ್ಮ ಹಾಲ್ ಟಿಕೆಟ್ನಲ್ಲಿರುವಂಥ ಪೇಪರ್ 1ಗೆ ಯಾರು ಸೂಪರ್ವೈಸರ್ ಬಂದಿರ್ತಾರೋ ಅವ್ರ ಸೈನ್ ತಗೋರಿ, ಪೇಪರ್ 2ಗೆ ಯಾರು ಬಂದಿರ್ತಾರೋ ಸೈನ್ ತಗೋರಿ. ಆಮೇಲೆ ಹಾಲ್ ಟಿಕೆಟನ್ನು ತುಂಬ ಚೆನ್ನಾಗಿ ಕಾಯ್ಕೋಬೇಕು ರಿಸಲ್ಟ್ ಬರೋವರೆಗೂ ಆಯಿತು. ಮುಂದೆ ನಿಮಗೆ NMMS scholarship select ಆದರೆ NSP ಒಳಗೆ ಅದು ಮಾಹಿತಿ ಎಲ್ಲ ಬೇಕಾಗ್ತೈತಿ, ಅದಕ್ಕೆ ಗೊತ್ತಿರಲಿಲ್ಲ ಹಾಲ್ ಟಿಕೆಟ್ ಕಾಯ್ದಿರ್ಬೇಕು. ನೆಕ್ಸ್ಟ್ ಭಾಳ ಇಂಪಾರ್ಟೆಂಟ್, Mobile, tab, Bluetooth, digital watch, ಆಮೇಲೆ ಯಾವುದೇ ಎಲೆಕ್ಟ್ರಾನಿಕ್ ಗೂಡ್ಸನ್ನು ತರೋದಕ್ಕೆ ಅವಕಾಶ ಇಲ್ಲ. ಸ್ಮಾರ್ಟ್ ವಾಚ್, ಡಿಜಿಟಲ್ ವಾಚ್ ಏನಿರ್ತಾವಲ್ಲ ಅವು ತೆಗೆದುಕೊಳ್ಳೋಕೆ ಅವಕಾಶ ಇಲ್ಲ. ಕ್ಯಾಲ್ಕುಲೇಟರ್ ಅವಕಾಶ ಇಲ್ಲ. ಮೊಬೈಲ್, ಟ್ಯಾಬ್, ಬ್ಲೂಟೂತ್, ಯಾವುದೇ ಎಲೆಕ್ಟ್ರಾನಿಕ್ ಉಪಕರಣ ಇದ್ರೂ ಕೂಡ ನಿಮ್ಮ ಬ್ಯಾಗ್ ಒಳಗೆ ತೆಗೆದಿಟ್ಟು ಬರಬೇಕು. ಎಕ್ಸಾಮ್ ಅಲ್ಲಿ ತರೋಕ್ಕೆ ಅವಕಾಶ ಇಲ್ಲ. ಇವಿಷ್ಟು ಜನರಲ್ ಸೂಚನೆಗಳು. ಇನ್ನು ಪರೀಕ್ಷೆ ಒಳಗೆ 90 ನಿಮಿಷ ಇರ್ತೈತಿ. ಇಲ್ಲಿ ನಿಮಗೆ ಇಡೀ ಪ್ರಶ್ನೆ ಪತ್ರಿಕೆ ನೀವು 3 ಸೆಕ್ಷನ್ ಆಗಿ ವಿಂಗಡಿಸಿದ್ರೆ 100% ಗೊತ್ತಿರೋ ಪ್ರಶ್ನೆಗಳು ಇರ್ತಾವೆ. Without taking any time you can easily answer. ಸಮಯ ತೆಗೆದುಕೊಳ್ಳಾರ ಈಸಿ ಆನ್ಸರ್ ಮಾಡುವಂಥ ಪ್ರಶ್ನೆಗಳಿರ್ತಾವೆ. ಸ್ವಲ್ಪ ಪ್ರಯತ್ನಿಸಿದ್ರೆ ಬರ್ತೈತಿ, ಆದ್ರೆ ಸ್ವಲ್ಪ ಟೈಮ್ ತಗೋತಾವೆ. ಈಗ ಉದಾಹರಣೆ ಗಣಿತಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳು ಅಥವಾ ಜಿಮ್ಯಾಟ್ದೊಳಗ ಒಂದಿಷ್ಟು ಪ್ರಶ್ನೆಗಳು ಇರ್ತಾವೆ. ಕ್ಯಾಲೆಂಡರ್ 2024ನೇ ಇಸ್ವಿ ಜನವರಿ 26 ಸೋಮವಾರ ಆದ್ರೆ 2028ನೇ ಇಸ್ವಿ ಎಷ್ಟು, ಸ್ವಲ್ಪ ಕ್ಯಾಲ್ಕುಲೇಷನ್ ಒಂದು 2-3 ನಿಮಿಷ ಟೈಮ್ ತಗೋ ಅಂಥವು ಸ್ವಲ್ಪ ಟ್ರೈ ಮಾಡಿದ್ರೆ ನನಗೆ ಬರ್ತೈತಿ, ಟೈಮ್ ತಗೋತೈತಿ. ಇಂಥ ಸಮಸ್ಯೆಗಳು. ಆಮೇಲೆ ಗೊತ್ತಿಲ್ಲದ ಪ್ರಶ್ನೆಗಳು, ಈ ತರ 3 ಸೆಕ್ಷನ್ನ ಮಾಡ್ಕೋಬೇಕು. ಇದು ಯಾವಾಗ ಗೊತ್ತಾಗತ್ತೆ ನಿಮಗೆ? ಇಡೀ ಪ್ರಶ್ನೆ ಪತ್ರಿಕೆಯನ್ನ ಕೊಟ್ಟ ತಕ್ಷಣ ಒಂದೇ ಒಂದು ನಿಮಿಷದಲ್ಲಿ, not more than 1 minute, ಒಂದೇ ನಿಮಿಷದಲ್ಲಿ ಗ್ಲ್ಯಾನ್ಸ್ ಮಾಡ್ಬೇಕು. ಅಂದ್ರೆ ಎಲ್ಲಿ ಅದಾವ ನಿಮ್ಗೆ ಗೊತ್ತಿರೋ ಪ್ರಶ್ನೆಗಳು, ಗೊತ್ತಿಲ್ಲದ ಯಾವುವು ಅಂದ್ರೆ ಗ್ಲ್ಯಾನ್ಸ್ ಮಾಡ್ಬೇಕು. ಅಂದ್ರೆ ನಿಮಗೆ ಗೊತ್ತಿರೋ ಪ್ರಶ್ನೆಗಳು ಯಾವುವು, ಗೊತ್ತಿಲ್ಲದ ಪ್ರಶ್ನೆಗಳು ಯಾವುವು, ಅಂದ್ರೆ ಯಾವ್ದನ್ನ ಫಸ್ಟ್ ಬಿಡಿಸ್ಬೇಕು, ಯಾವ್ದನ್ನ ನೆಕ್ಸ್ಟ್ ಬಿಡಿಸ್ಬೇಕು. ಬೆಳಿಗ್ಗೆ ಹೇಳಿದ್ವಲ್ಲ, ತುಂಬಾ ಸರಳತೆಯಿಂದ ಕಠಿಣತೆ ಕಡೆಗೆ ಹೋಗ್ಬೇಕು. 100% ಗೊತ್ತಿರೋ ಪ್ರಶ್ನೆಗಳಿಗೆ ಮಾತ್ರ ಸೇವ್ ಮಾಡ್ತಾ ಹೋಗ್ಬೇಕು ಅಂತ ಹೇಳಿದವರು. ಹಂಗೆ ಮಾಡೋದ್ರಿಂದ ನಿಮ್ಮ ಕಾನ್ಫಿಡೆನ್ಸ್ ಬಿಲ್ಡ್ ಆಗ್ತಾ ಹೋಗಿ ತುಂಬಾ ಕಠಿಣ ಪ್ರಶ್ನೆಗಳು ಕೂಡ ಈಸಿಯಾಗಿ ಉತ್ತರ ಕೊಡೋಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಇದು ಗಮನದಲ್ಲಿರ್ಬೇಕು. Don't follow the sequence. Question ಪೇಪರ್ನಾಗ ಆಗಿರ್ಬೋದು, ಆನ್ಸರ್ OMR ಶೀಟ್ನಾಗ ಆಗಿರ್ಬೋದು, ಸೀಕ್ವೆನ್ಸ್ ಫಾಲೋ ಮಾಡ್ಬೋದು. ಅಂದ್ರೆ ಅನುಕ್ರಮತೆಯನ್ನ ಫಾಲೋ ಮಾಡೋದು. ಇಲ್ರಿ ನಾವು ಒಂದೇ ಪ್ರಶ್ನೆಯಿಂದ ಉತ್ತರ ಹಾಕೊಂತ ಹೋಗ್ತೇನೆ ಅಂದ್ರೆ ಒಂದೇ ಪ್ರಶ್ನೆ ನೋಡ್ತೀರಿ, ತುಂಬಾ ಡಿಫಿಕಲ್ಟ್ ಇರ್ತೈತಿ, ಬಿಡ್ತೀರಿ. ಎರಡನೇ ನೋಡ್ತೀರಿ, ಅದು ಅದಕ್ಕಿಂತ ಡಿಫಿಕಲ್ಟ್ ಇರ್ತೈತಿ. ಮೂರನೇ ನೋಡ್ತೀರಿ, ಒಂದ್ ಸ್ವಲ್ಪ ಟ್ರೈ ಬಂದಂಗೆ ಅನಿಸ್ತೈತಿ, ಟ್ರೈ ಮಾಡ್ತೀರಿ, ಬರೋದಿಲ್ಲ. ನಾಲ್ಕನೇದು ನೋಡ್ತೀರಿ. ಹಿಂಗ ಕಂಟಿನ್ಯೂ ಒಂದು ನಾಲ್ಕೈದು ಕ್ವಶನ್ ಡಿಫಿಕಲ್ಟ್ ಬಂದಾಗ ನಿಮ್ಮ ಮೈಂಡ್ ಸೆಟ್ ಏನಾಗುತ್ತಂದ್ರ, ಅಯ್ಯೋ ನನಗೆ ಬರ್ಲಾರ್ದು ಇಷ್ಟೆಲ್ಲ ಸಮಸ್ಯೆ ಇದಾವ ಅಂತೇಳಿ ಕಾನ್ಫಿಡೆನ್ಸ್ ಲೋ ಆಗ್ತಾ ಹೋಗುತ್ತೆ. ಯಾವಾಗ ಕಾನ್ಫಿಡೆನ್ಸ್ ಲೋ ಆಗುತ್ತಾ, ನೀವು ಹೋಪ್ ಕಳ್ಕೊಂತ ಹೋಗ್ತೀರಿ. ಹೋಪ್ ಕಳ್ಕೊಂಡಾಗ ಏನಾಗುತ್ತಾ, ನಿಮ್ಗೆ ಇಂಟ್ರೆಸ್ಟ್ ಹೋಗುತ್ತೆ. ಇಂಟ್ರೆಸ್ಟ್ ಹೋದ್ರೆ ಏನಾಗುತ್ತೆ ಅಂದ್ರೆ ಗೊತ್ತಿರೋ ಪ್ರಶ್ನೆನ ತಪ್ಪು ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀರಿ. ಅದಕ್ಕೆ ಇದು don't follow the sequence, ಅನುಕ್ರಮತೆಯನ್ನ ಫಾಲೋ ಮಾಡೋ. ಒಂದೇ ಪ್ರಶ್ನೆ ಬಿಡಿಸ್ಬೇಕಂತ ಯಾವ ನಿಯಮನೂ ಇಲ್ಲ. ಸೆಕೆಂಡ್ ಕ್ವಶನ್ ಸ್ಟಾರ್ಟಿಂಗ್ನಿಂದನ ಬಿಡಿಸ್ಬೋದು, ಬಿಗಿನಿಂಗಿಂದ ಬಿಡಿಸ್ಬೋದು, ಮಧ್ಯದಿಂದ ಬಿಡಿಸ್ಬೋದು. ನಮ್ಮ ಉದ್ದೇಶ ಏನಂದ್ರೆ ಇಡೀ 90 ಪ್ರಶ್ನೆ ಒಳಗೆ ಗ್ಯಾರಂಟಿ ಗೊತ್ತಿರೋಂಥ ಪ್ರಶ್ನೆಯನ್ನು ಮೊದಲು ಬಿಡಿಸಿದ್ರೆ ಸಮಯನೂ ಉಳಿತೈತಿ, ಅಥವಾ ನೀವು ಸೀಕ್ವೆನ್ಸ್ ಪ್ರಕಾರ ಹೋಗ್ತೀರಾ, ಒಂದನೇ ಪ್ರಶ್ನೆ ನೋಡಿದ್ರಿ ಬರಲಿಲ್ಲ, ಎರಡನೇ ಪ್ರಶ್ನೆ ನೋಡಿದ್ರಿ, ಎರಡನೇ ಪ್ರಶ್ನೆ ಈಸಿ ಇತ್ತು ಬಿಡಿಸಿದ್ರಿ, ಮೂರನೇದು ಗೊತ್ತಿಲ್ಲ, ನಾಲ್ಕನೇದು ಬಿಡಿಸಿದ್ರಿ, ಹಿಂಗೆ ಸೀಕ್ವೆನ್ಸ್ ಫಾಲೋ ಮಾಡೋದಾದ್ರೆ ಗೊತ್ತಿರೋ ಅಷ್ಟೇ ಬಿಡಿಸ್ಕೊಂತ ಹೋಗ್ರಿ. ಕಂಟಿನ್ಯೂ ಇಲ್ಲ ನಾನು ಒಂದರಿಂದ ಒಂದನೇದು ಮುಗಿಸಿದ ಮೇಲೆ ಎರಡನೇದಕ್ಕೆ ಹೋಗ್ತಾನೆ, ಎರಡನೇದು ಮುಗಿಸಿದ ಮೇಲೆ ಮೂರನೇದಕ್ಕೆ ಹೋಗ್ತಾನೆ, ಈ ಥರ ನೀವು ಮೈಂಡ್ ಸೆಟ್ ಇಟ್ಕೊಂಡ್ರೆ ಈ ಕಾಂಪಿಟೇಟಿವ್ ಎಕ್ಸಾಮ್ ಒಳಗೆ ವರ್ಕೌಟ್ ಆಗೋದಿಲ್ಲ. ಇದು ಕ್ವಶನ್ ಪೇಪರ್ ಸಂಬಂಧಪಟ್ಟಂಗಾಯ್ತು. ಇನ್ನೊಂದು ಸೀಕ್ವೆನ್ಸ್ ಎಲ್ಲಿ ಫಾಲೋ ಮಾಡ್ಬೋದಂದ್ರೆ, ಈಗ 1 2 3 4 ಸೀರಿಯಲ್ ಕ್ವಶನ್ಸ್ ಇದಾವು. ಒಂದನೇ ಪ್ರಶ್ನೆಗೆ ಸಿ ಐತಿ, ಎರಡನೇ ಪ್ರಶ್ನೆಗೆ ಆಪ್ಷನ್ ಬಿ ಐತಿ, ಮೂರನೇ ಪ್ರಶ್ನೆಗೆ ಡಿ ಐತಿ. ಇಲ್ಲೇ ಸಿ ಆಗೈತಿ, ಇಲ್ಲೇ ಬಿ ಆಗೈತಿ, ಡಿ ಆಗೈತಿ, ಎ ಉಳ್ದೈತಿ. ಹಂಗ ನೆಕ್ಸ್ಟ್ ಇದು ಏನ ಆಗಿರ್ತೈತಿ, ಅಥವಾ ಇದು ಎ ಆಗೈತಿ, ಬಿ ಆಗೈತಿ, ಸಿ ಆಗೈತಿ, ನೆಕ್ಸ್ಟ್ ಡಿ ನ ಕೊಟ್ಟಿರ್ತಾರೆ ಆಪ್ಷನ್. ಈ ತರ ಖಂಡಿತ ಇರೋದಿಲ್ಲ. ಕಾಂಪಿಟೇಟಿವ್ ಎಕ್ಸಾಮ್ ಒಳಗ ಆಪ್ಷನ್ಸ್ ಅನ್ನ ರ್ಯಾಂಡಮ್ ಆಗಿ ಕೊಡ್ತಾರ. 1ರಿಂದ 4 ಎ ಬಿ ಸಿ ಡಿ, ಆಮೇಲೆ ಮತ್ತೆ ಎ ಬಿ ಸಿ ಡಿ ಈ ತರ ಇರೋದಿಲ್ಲ. ಅದನ್ನ ಸಿಕ್ಕಾಪಟ್ಟೆ ರ್ಯಾಂಡಮ್ ಮಾಡಿರ್ತಾರೆ, ನೀವು ಹಿಂಗ ಅಂತ ಗೆಸ್ ಮಾಡಕ್ ಆಗೋದಿಲ್ಲ. ಅದಕ್ಕೆ ನೀವು ಈ ಸೀಕ್ವೆನ್ಸ್ OMR ಒಳಗೆ ಸೀಕ್ವೆನ್ಸ್ ಫಾಲೋ ಮಾಡಕ್ ಹೋಗ್ಬೇಡಿ. ಕ್ವಶನ್ ಪೇಪರ್ ಬಿಡಿಸುವಾಗ ಕೂಡ ಸೀಕ್ವೆನ್ಸ್ ಫಾಲೋ ಮಾಡಬೇಡಿ. ಇದನ್ನು ಕೂಡ ಈಗ ಜಾಸ್ತಿ ಸಿ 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 ರಿಪೀಟ್ ಆಗಿರ್ತದೆ ಮೇಲೆ, ನೆಕ್ಸ್ಟ್ ಬಿ ಬಿ ರಿಪೀಟ್ ಆಗಿರ್ಬೋದು, ಹಿಂಗೆಲ್ಲ ಗೆಸ್ ಮಾಡಕ್ ಹೋಗ್ಬಾರ್ದು, ಅದು ತಪ್ಪು ವಿಧಾನ. ನೆಕ್ಸ್ಟ್ ಇಲ್ಲಿ ಒಂದಿಷ್ಟು ನಮ್ಮ NMMS ಪರೀಕ್ಷೆ ಇಂಥ ಬರೋದು ಕಡಿಮೆ, ಬಟ್ ಸೈಂಟಿಫಿಕಲಿ ಅನಾಲಿಸಿಸ್ ಪ್ರಕಾರ ಮೇಲಿನ ಎಲ್ಲವೂ ಅಂತ ಒಂದು ಆಪ್ಷನ್ ಇದ್ರ ಈ ವಿಜ್ಞಾನದಲ್ಲಿ ಸಮಾಜದಲ್ಲಿ ಕೆಲವು ಪ್ರಶ್ನೆ ಕೊಟ್ಟಿರ್ತಾರೆ. ಗಣಿತದಲ್ಲಿ ಕೆಲವು ಕೊಡ್ಬೋದು. ಗಣಿತದಲ್ಲಿ ಏನ್ ಕೊಡ್ಬೋದು? ಈ ಕೆಳಗಿನಲ್ಲಿ ಯಾವ ಚತುರ್ಭುಜಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳಿದ್ರ ಚೌಕ, ಆಯತ, ಸಮಾಂತರ ಚತುರ್ಭುಜ, ತ್ರಾಪಿಜ್ಯ, ಕೆಳ ಲಾಸ್ಟ್ ಒಂದು ಆಪ್ಷನ್ ಮೇಲಿನ ಎಲ್ಲವನ್ನು ಕೊಟ್ಟಾಗ ಇವೆಲ್ಲವೂ ಕೂಡ ಹೌದು ಚತುರ್ಭುಜಕ್ಕೆ ಉದಾಹರಣೆ, ಮೇಲಿನ ಎಲ್ಲವೂ ಸರಿಯಾಗ್ತದೆ. ಬಹಳ ರೇರ್ ಅಂತ ಕೊಡೋದು. ಕೊಟ್ಟಾಗ ಎಲ್ಲಿ ಮೇಲಿನ ಎಲ್ಲವೂ ಅಂತ ಇರ್ತೈತಿ ಅದು 95% ಕರೆಕ್ಟ್ ಆಗಿರೋ ಸಾಧ್ಯತೆ ಇರ್ತೈತಿ. ಅದಕ್ಕೆ ಆ ಆಪ್ಷನ್ ಅನ್ನ ಸ್ವಲ್ಪ ಗಂಭೀರವಾಗಿ ಪರಿಗಣಿಸಬೇಕು. ಇಂಥ ನಮ್ಮ NMMS ಪರೀಕ್ಷೆ ಬರೋದು ಕಡಿಮೆ, ಅದು ಬಂದಾಗ 95% ಪ್ರೊಬಾಬಿಲಿಟಿ ಇರ್ತೈತಿ, ಅದು ಸರಿಯಾಗಿರೋ ಸಾಧ್ಯತೆ ಇರ್ತೈತಿ. ನೆಕ್ಸ್ಟ್ ಯಾವುದೂ ಅಲ್ಲ ಅನ್ನುವಂಥ ಆಪ್ಷನ್ ಅದನ್ನು ಕೊಡೋದು ಕಡಿಮೆ, ಕೊಟ್ಟಾಗ ಅದರಿಂದ ದೂರ ಇರೋದು ಚಲೋ. ಬಹುತೇಕ ಉತ್ತರಗಳನ್ನ ಯಾವುದೂ ಅಲ್ಲಂತ ನೆಗೆಟಿವ್ ಉತ್ತರನ ಕೊಡೋದು ತುಂಬಾ ಕಡಿಮೆ, 10% ಸಾಧ್ಯತೆ ಐತಿ. ಅದಕ್ಕೆ ನೀವು ಎಲ್ಲರ ಯಾವುದು ಅಲ್ಲ ಅಂತಿದ್ರ ಅದನ್ನ ಬಿಟ್ಟು ಇನ್ನು 3 ಆಪ್ಷನ್ ಯಾವ ಕರೆಕ್ಟ್ ಆಗ್ತಾವ ಸ್ವಲ್ಪ ವಿಚಾರ ಮಾಡಿ ಹಾಕ್ಬೇಕು. ಬಹಳ ಪ್ರೊಬಾಬಿಲಿಟಿ ಕಡಿಮೆ ಯಾವುದೂ ಅಲ್ಲ ಅನ್ನೋಂಥ ಆಪ್ಷನ್. ಬಟ್ ಮೇಲಿನ ಎಲ್ಲವಂತ ಆಪ್ಷನ್ ಏನೈತಲ್ಲ, ಹಲವಾರು ಸೈಂಟಿಫಿಕಲಿ ರಿಸರ್ಚ್ ಮೂಲಕ ಅನಾಲಿಸಿಸ್ ಮೂಲಕ ಹಲವಾರು ಕಾಂಪಿಟೇಟಿವ್ ಎಕ್ಸಾಮ್ ಅನ್ನ ಕ್ವಶನ್ ಪೇಪರ್ ಸ್ಟಡಿ ಮಾಡಿ ಅದರಿಂದ ತಿಳಿದು ಬರೋ ಸತ್ಯ ಏನಂದ್ರೆ ಎಲ್ಲೆಲ್ಲಿ ಮೇಲಿನ ಎಲ್ಲವೂ ಐತಿ 95% ಕರೆಕ್ಟ್ ಆಗಿದೆ. 5% ಆಗಿಲ್ಲ ಅಂದ್ರೆ ಸಮ್ಟೈಮ್ಸ್ ವೇರಿ ಆಗ್ಬೋದು, ಅದು ಬಹುತೇಕ ಕರೆಕ್ಟ್ ಆಗ್ತದೆ. ನೆಕ್ಸ್ಟ್ ಇನ್ನು ಕ್ಲಿಷ್ಟ ಸನ್ನಿವೇಶದಲ್ಲಿ ಕೂಡ ನಾವು ಈ ಒಂದಿಷ್ಟು ಟ್ರಿಕ್ಸ್ ಫಾಲೋ ಮಾಡೋದ್ರಿಂದ ಜಾಸ್ತಿ ಅಂಕ ಗಳಿಸ್ಬೋದು. ಏನ್ ಟ್ರಿಕ್ ಅಂದ್ರೆ ಎಕ್ಸ್ಟ್ರೀಮ್ ವ್ಯಾಲ್ಯೂ ಅಂದ್ರ ಹೆಂಗಿರುತ್ತಂದ್ರ 4 ಆಪ್ಷನ್ಸ್ ಕೊಟ್ಟಿರ್ತಾರೆ. ಈಗ ಉದಾಹರಣೆಗೆ 2, 4, 8, 28 ಈ ತರ ಕೊಟ್ಟಿರ್ತಾರೆ ಆಪ್ಷನ್. ಇಲ್ಲಿ ಎಕ್ಸ್ಟ್ರೀಮ್ ಆಗಿ ರ್ಯಾಂಡಮ್ ರ್ಯಾಪಿಡ್ ಡಿಫರೆನ್ಸ್ ಇರುವಂತ ಒಂದು ಆಪ್ಷನ್ ಇರ್ತೈತಿ. ಇದು ನೋಡಿದ ತಕ್ಷಣ ಇದು ಕೂಡ ನಾ ಹೇಳ್ತಾ ಇರೋದು 100ಕ್ಕೆ 100 ಸತ್ಯ ಅಂತಲ್ಲ, ಹಲವು ಏನು ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ನಡೆಸಿದಂಥ ಪ್ರಶ್ನೆ ಪತ್ರಿಕೆಗಳ ಅನಾಲಿಸಿಸ್ ಪ್ರಕಾರ ಒಂದು ರ್ಯಾಪಿಡ್ ಚೇಂಜ್ ಇರುವಂಥದ್ದು ಎಕ್ಸ್ಟ್ರೀಮ್ ವ್ಯಾಲ್ಯೂ ಇರೋದನ್ನ ನಾವು ಹೊಡೆದು ಹಾಕ್ಬೇಕು. ಅದು ಆಗಿರೋದಿಲ್ಲ ಉತ್ತರ. ಯಾವ ಸಿಮಿಲರ್ ಇರ್ತಾವಲ್ಲ, ಸ್ವಲ್ಪ ಡಿಫ್ರೆನ್ಸ್ ಇರ್ತಾವು, ಅದರಲ್ಲೇ ಯಾವ್ದಾರ ಒಂದು ಉತ್ತರ ಆಗಿರ್ತದೆ. ಈ ಸತ್ಯ ನೀವು ಈ ಅನಾಲಿಸಿಸ್ ಇಂದ ನಮಗೆ ಗೊತ್ತಾಗೈತೆ, ಅದನ್ನ ನೀವು ಬಳಸ್ಬೋದು, ಆ ಟ್ರಿಕ್ಕನ್ನು ಬಳಸ್ಬೋದು. ಎಕ್ಸ್ಟ್ರೀಮ್ ವ್ಯಾಲ್ಯೂ ಬೇಕಾದ್ರೆ ನೀವು ಬೇರೆ ಬೇರೆ ಕ್ವಶನ್ಗೆ ಉತ್ತರ ನೋಡ್ಕೊಂಡಾಗ ಗೊತ್ತಾಗುತ್ತೆ. ಅದು ಎಕ್ಸ್ಟ್ರೀಮ್ ವ್ಯಾಲ್ಯೂವನ್ನು ನೀವು ಎಲಿಮಿನೇಟ್ ಮಾಡ್ಬೋದು. ಆಮೇಲೆ ಎಲಿಮಿನೇಷನ್ ಮೆಥಡ್ ಅಂತ ಚಿತ್ರಕ್ಕೆ ಸಂಬಂಧಪಟ್ಟಂಗೆ ಆಗಿರ್ಬೋದು, ನೀವು ಎಲಿಮಿನೇಟ್ ಮಾಡಿ ಯಾವ ಎರಡು ಉತ್ತರ ಉಳಿದುತ್ತೋ ಅದರ ಟಿಕ್ ಮಾಡ್ಬೋದು. ಇದು ಎಕ್ಸ್ಟ್ರೀಮ್ ವ್ಯಾಲ್ಯೂವನ್ನು ಎಲಿಮಿನೇಟ್ ಮಾಡೋದು. ನೆಕ್ಸ್ಟ್ ಸಿಮಿಲರ್ ಆಪ್ಷನ್ ಸಮ್ಟೈಮ್ಸ್ ಏನಾಗುತ್ತಂದ್ರ 10, 5, 8, -5 ಈ ತರ 4 ಆಪ್ಷನ್ಸ್ ಇದಾವೆ. ಸಿಮಿಲರ್ ಆಪ್ಷನ್ಸ್ ಯಾವ್ದು ಇಲ್ಲಿ 5 ಮತ್ತು -5. ಹಿಂಗೆ ಕೊಟ್ಟಾಗ ಏನಾಗುತ್ತಂದ್ರ +5 ಅಥವಾ -5 ಇವೆರಡರಾಗ ಯಾವ್ದಾರ ಒಂದು ಕರೆಕ್ಟ್ ಇರೋ ಸಾಧ್ಯತೆ ಐತಿ. ಇದು ಹಲವು ಪ್ರಶ್ನೆ ಪತ್ರಿಕೆ ಅನಾಲಿಸಿಸ್ ಪ್ರಕಾರ ನಾವು ಹೇಳ್ತಾ ಇರೋದು. ಇದು 100ಕ್ಕೆ 100 ಸತ್ಯ ಆಗುತ್ತನ್ರಿ ಹೇಳಕ್ಕಾಗೋದಿಲ್ಲ, ಬಹುತೇಕ ಆಗ್ತೈತಿ. ಬಹುತೇಕ ಅಂದ್ರೆ ಉತ್ತರ ಕನ್ಫ್ಯೂಸ್ ಮಾಡೋ ಸಂಬಂಧ ಕೊಟ್ಟಿರ್ತಾರ. ಈಗ 5 ಅಥವಾ -5 ಉತ್ತರ ಸರಿ ಇದ್ದಾಗ ಗೊಂದಲ ಮಾಡೋಕ್ಕೋಸ್ಕರನ +5 ಇದ್ರ -5 ಒಂದು ಎಕ್ಸ್ಟ್ರಾ ಕೊಟ್ಟಿರೋದು, ಅಥವಾ ಉತ್ತರ -5 ಕರೆಕ್ಟ್ ಇದ್ರ +5 ಕೊಟ್ಟಿರೋದು, ಹಿಂಗೆ ದಾರಿ ತಪ್ಪಿಸೋ ಉದ್ದೇಶ ಕೊಟ್ಟಿರ್ತಾರ. ಹಿಂಗೆ ಸಿಮಿಲರ್ ಆಪ್ಷನ್ ಇದ್ದಾಗ ಬಹುತೇಕ ನೀವು ಈ ಎರಡು ಆಪ್ಷನ್ ತೆಗೆದು ಈ 5 ಅಥವಾ -5 ಅನ್ನೋ ಏನು ಸಿಮಿಲರ್ ಇರ್ತಾವಲ್ಲ ಅಂಥದ್ರಲ್ಲಿ ಯಾವ್ದಾರ ಒಂದನ್ನು ಹಾಕಿದ್ರ ಕರೆಕ್ಟ್ ಆಗೋ ಸಾಧ್ಯತೆ ಇರ್ತದೆ. ಇದು ಸಿಮಿಲರ್ ಆಪ್ಷನ್ಸ್. ನೆಕ್ಸ್ಟ್ ಹಲವಾರು ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ CET competitive exam ಒಳಗೆ ನಾವು ಅನಾಲಿಸಿಸ್ ಮಾಡಿದ ಪ್ರಕಾರ ಕ್ವಶನ್ ಪೇಪರ್ ಒಳಗೆ 1ರಿಂದ 100ವರೆಗೆ ಅಥವಾ 1ರಿಂದ 150 ಪ್ರಶ್ನೆ ಒಳಗೆ ಅಥವಾ 1ರಿಂದ 90 ಪ್ರಶ್ನೆ ಒಳಗೆ ನಾವು ಅನಾಲಿಸಿಸ್ ಮಾಡಿದಾಗ ಯಾವ ಆಪ್ಷನ್ ಜಾಸ್ತಿ ಇರ್ತೈತಿ, ಇದನ್ನ ನಾವು 100ಕ್ಕೆ 100ರಷ್ಟು ಕರೆಕ್ಟ್ ಹೇಳೋಕ್ಕಾಗೋದಿಲ್ಲ. ಹೈಯೆಸ್ಟ್ ಏನ ಇರ್ತಾವನ್ರಿ, ಹೈಯೆಸ್ಟ್ ಬಿನ ಇರ್ತಾವನ್ರಿ. ನೋಡ್ರಿ, ಇದು ಸಿಂಪಲ್ ಲಾಜಿಕ್. ಯಾವ ಟೀಚರ್ ಕೂಡ ಈ ಪ್ರಶ್ನೆ ಕೊಟ್ಟ ತಕ್ಷಣ ನಾವು ಟೀಚರ್ ಮೈಂಡ್ ಸೆಟ್ ಹೇಳ್ತೇನೆ, ನಾ being I am a teacher, teacher mind set ಹೆಂಗಿರ್ತೈತಿ, ಈ ಪ್ರಶ್ನೆ ಕೊಟ್ಟ ತಕ್ಷಣ ಒಂದೇ ಸ್ಟಾರ್ಟಿಂಗ್ ಒಂದೇ ಉತ್ತರ ಕೊಡೋದಕ್ಕೆ ಇಷ್ಟಪಡೋದಿಲ್ಲ. ಆ್ಯಸ್ ಎ ಟೀಚರ್ ಆದರೂ ಸ್ಟಾರ್ಟಿಂಗ್ ಒಂದೇ ಉತ್ತರ ಕೊಡೋಕೆ ಇಷ್ಟಪಡೋದಿಲ್ಲ. ಕೊಡ್ತಾರೆ ಇಲ್ಲ ಅನ್ನೋದಿಲ್ಲ, ಬಟ್ ಎಲ್ಲ ಪ್ರಶ್ನೆನೂ ಆಪ್ಷನ್ ಏನ ಜಾಸ್ತಿ. ಅಂದ್ರೆ ನಾ ಹೇಳ್ತಿರೋದೇನಂದ್ರೆ ಇದರ ಪರ್ಸೆಂಟೇಜ್ ಕಡಿಮೆ. ಎ ಅನ್ನುವಂಥ ಆಪ್ಷನ್ ಏನಿರುತ್ತಲ್ಲ, ಒಂದೇ ಆಪ್ಷನ್, ಅದರ ಸಾಧ್ಯತೆ ಕಡಿಮೆ ಅಂತ ಹೇಳ್ತಿರೋದು. ಅದು ಕೊಡಂಗೇ ಇಲ್ಲ ಅಂತಲ್ಲ, ಅದಾವಲ್ರಿ ಸಾಕಷ್ಟು ಅದಾವ ಆಪ್ಷನ್ ಎ ಅಂತಂದು ಅನ್ಬೋದು ನೀವು, ಬಟ್ ಪ್ರೊಬ್ಯಾಬಿಲಿಟಿ ಕಡಿಮೆ ಇರ್ತದೆ. ಆಪ್ಷನ್ ಡಿ ಕೂಡ ಕಡಿಮೆ. ಮತ್ತು ಇಷ್ಟು ದಾರಿ ಅಂದ್ರೆ ಎ ಬಿ ಸಿ ಮೂರು ಆಪ್ಷನ್ ದಾಟ್ ಲಾಸ್ಟಿಗೆ ಕೊಡೋ ಸಾಧ್ಯತೆನೂ ಕೂಡ ಕಡಿಮೆ. ಅಂದ್ರೆ ಆಪ್ಷನ್ ಎ ಮತ್ತು ಡಿ ಕೊಡುವ ಸಾಧ್ಯತೆ ಕಡಿಮೆ, ಬಿ ಮತ್ತು ಸಿ ಜಾಸ್ತಿ ಆಪ್ಷನ್ಸ್ ಇರ್ತಾವು ಹಲವು ಪ್ರಶ್ನೆ ಪತ್ರಿಕೆ ಅನಾಲಿಸಿಸ್ ಪ್ರಕಾರ. ಅದಕ್ಕೆ ನಿಮ್ಮ ನೋಡಿ ಡಿಸಿಷನ್ ಯಾವಾಗ ತಗೋಬೇಕು ಇದನ್ನ. ನಿನ್ಗೇನು ಉತ್ತರ ಗೊತ್ತಿಲ್ಲಪ್ಪ, ಏನು ಉತ್ತರ ಗೊತ್ತಿಲ್ಲ ಅಂದ್ರೆ ಬಿ ಅಥವಾ ಸಿ ಹಾಕಿದ್ರ ಒಮ್ಮೆ ಬಿ ಒಮ್ಮೆ ಸಿ ಹಾಕ್ಬಾರ್ದು. ಈಗ ಒಂದು 10ರಿಂದ 20 ಪ್ರಶ್ನೆ ಗೊತ್ತಿಲ್ಲ ಅಂದ್ರೆ ಯಾವ್ದಾರ ಒಂದು ಬಿ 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 ಹಾಕಿದ್ರೆ ಅಟ್ಲೀಸ್ಟ್ ಒಂದು ಎರಡು ಆದ್ರೂ ಕರೆಕ್ಟ್ ಆಗ್ತಾವೆ. ಅಂದಾಜು ಹಾಕಿದ್ದೆಲ್ಲ ಕರೆಕ್ಟ್ ಆಗ್ತಾವ ಅಂತ ಹೇಳಕ್ಕಾಗಿಲ್ಲ. ಈ ಟ್ರಿಕ್ಕನ್ನು ನೀವು ಬಿಗಿನಿಂಗ ಫಾಲೋ ಮಾಡಬೇಡ್ರಿ. ಲಾಸ್ಟಿಗೆ ಕೊನೆಗೆ ಯಾವಾಗ ಒಂದು 5 ನಿಮಿಷ 10 ನಿಮಿಷ ಐತೆ ಅಂತ ಹೇಳ್ತಾರ, ನಿನ್ಗೆ ಇನ್ನೂ ಒಂದು 15-20 ಕ್ವಶನ್ ಗೊತ್ತಿಲ್ಲ ಅಂದ್ರೆ ಒಮ್ಮೆ ಎ ಒಮ್ಮೆ ಬಿ ಒಮ್ಮೆ ಸಿ ಡಿ ಹಾಕಿದ್ರೆ ಯಾವ ಕಾರಣಕ್ಕೂ ಕರೆಕ್ಟ್ ಆಗೋದಿಲ್ಲ. ಒಂದು ಟೆಕ್ನಿಕ್ ಏನು ಬಳಸ್ಬೇಕು, ಒಂದೇ ಆಪ್ಷನ್ನ ಹಿಡಿಬೇಕು. ಬರೀ ನೀನು ಎ ಅಷ್ಟ ಹಾಕಿದ್ರ ಇಲ್ಲ ಏನು ಮಾಡ್ತೀನಿ, 10ನೇದು A A B C D A B C D ಹಿಂಗೆ ಮಾಡಿದ್ರೆ ಕರೆಕ್ಟ್ ಆಗ, ಯಾವ್ದು ಎ ಹಾಕಿರ್ತೈತಿ ಅಲ್ಲಿ ಬಿ ಆಗ್ತೈತಿ, ಯಾವ್ದು ಬಿ ಹಾಕಿರ್ತೈತಿ ಅಲ್ಲಿ ಸಿ ಇರ್ತೈತಿ ಉತ್ತರ, ಹಿಂಗಾಗೋ ಸಾಧ್ಯತೆ ಇರೋದು. ಅದಕ್ಕೆ ಇಲ್ಲಿ ಆಪ್ಷನ್ಸ್ ನಿನ್ಗೆ ಒಟ್ಟ ಗೊತ್ತಿಲ್ಪ ಆ ಪ್ರಶ್ನೆಗೆ ಉತ್ತರ ಅಂದ್ರೆ ಯಾವ್ದಾರ ಒಂದು ಆಪ್ಷನ್ ಅನ್ನ better to choose B or C ಅಂತ ಒಂದು ಅನಾಲಿಸಿಸ್ ಪ್ರಕಾರ ಹೇಳಿದ್ದಾರೆ. ನೀವು ಅದನ್ನ ಏನು ಗೊತ್ತಿಲ್ಲ ಈ ತಂತ್ರವನ್ನು ಬಳಸ್ಬೋದು. ಎಸ್, ಇದಿಷ್ಟು ಗಮನದಲ್ಲಿಟ್ಕೊಂಡು ಈಸಿ ಟು ಡಿಫಿಕಲ್ಟ್ ವಿಧಾನ ಫಾಲೋ ಮಾಡಿಕೊಂಡು ಸ್ವಲ್ಪ 3 ತಿಂಗಳದ ಏನು ಪರಿಶ್ರಮ ಐತಿ ಎಲ್ಲ ನೆನಪು ಮಾಡ್ಕೊರಿ. ನಿಮ್ಮ ಮ್ಯಾಗ ಗುರುಗಳು ಎಷ್ಟು ಭರವಸೆ ಇಟ್ಟಿದಾರ, ನಿಮ್ಮ ತಂದೆ ತಾಯಿ ಎಷ್ಟು ಭರವಸೆ ಇಟ್ಟಿದಾರ, ಅದನ್ನೆಲ್ಲ ಗಮನದಲ್ಲಿ ಇಟ್ಟುಕೊಂಡು ಜೊತೆಗೆ ಈ ಪರೀಕ್ಷೆ ಪಾಸ್ ಆಗೋದ್ರಿಂದ ನಿನಗೆ ಏನೆಲ್ಲ ಪ್ರಶಸ್ತಿಗಳು ಬಹುಮಾನಗಳು ಸಿಗ್ತಾವು, 48,000 ನಿಮಗೆ ಸಿಗ್ತೈತಿ, ಎಷ್ಟು ಮರ್ಯಾದೆ ಎಲ್ಲ ಸಿಗ್ತೈತಿ. NMMS ಪರೀಕ್ಷೆ ಪಾಸ್ ಆಗಿದ್ರೆ ಭಾರಿ ಟ್ಯಾಲೆಂಟೆಡ್ ಸ್ಟೂಡೆಂಟ್, ಟೀಚರ್ಸ್ ವಲಯದಾಗಿರ್ಬೋದು, BU ಅವರು, DDP ಅವರು ನಿಮ್ಗೆ ಸಿಕ್ಕಾಪಟ್ಟೆ ಅಪ್ರಿಸಿಯೇಟ್ ಮಾಡ್ತಾರೆ. ನಿಮ್ಮ ವಲಯದಲ್ಲಿ ನೀವು ಒಂಥರ ಹೀರೋ ಥರ ಮಿಂಚ್ಬೋದು. ಇಷ್ಟೆಲ್ಲ ಸಾಕಷ್ಟು ಬೆನಿಫಿಟ್ಸ್ ಇರುವಂಥ ಪರೀಕ್ಷೆಯನ್ನ ಯಾವ ಕಾರಣಕ್ಕೂ ಬಿಟ್ಕೊಡಕ್ ಹೋಗ್ಬೇಡಿ. ಇದು ಕೊನೆಯ ಚಾನ್ಸ್. ಯಾವ ಕಾರಣಕ್ಕೂ ನೀವು ವಾಪಸ್ ಏಡ್ತಾ ಹಂಗಿಲ್ಲ, ವಾಪಸ್ NMMS ಪರೀಕ್ಷೆ ಬರೆಯೋಕ್ಕೂ ಆಗೋದಿಲ್ಲ. ಇದು ಲಾಸ್ಟ್ ಚಾನ್ಸ್, ನಾನು ಗೆದ್ದೇ ಗೆಲ್ತೇನೆ, ಗೆಲ್ಲಲೇಬೇಕಂತೇಳಿ ನೆವರ್ ಗಿವ್ ಅಪ್ ಅಟಿಟ್ಯೂಡಿಂದ ಬೇಕಾದಷ್ಟು ಡಿಫಿಕಲ್ಟ್ ಇರಲಿ ಕ್ವಶನ್ ಪೇಪರ್, ಒಟ್ಟ ಹೋಪನ್ನು ಕಳ್ಕೊಬಾರ್ದು. ನಿಮಗೆ ಡಿಫಿಕಲ್ಟ್ ಆಗೈತೆ ಅಂದ್ರೆ ಎಲ್ಲರಿಗೂ ಡಿಫಿಕಲ್ಟ್ ಆಗ್ತೈತದೆ, ಹೌದಾ ಅಲ್ಲ? ನೀವು 3-4 ತಿಂಗಳು ಸ್ಟಡಿ ಮಾಡಿದ್ರಿ, ಡಿಫಿಕಲ್ಟ್ ಅನ್ಸಾಕತ್ತಂದ್ರೆ it seems that ಬೇರೆಯವ್ರಿಗೂ ಡಿಫಿಕಲ್ಟ್ ಆಕತಿ. ನೀನು 5 ಮಾರ್ಕ್ಸ್ ಕಡಿಮೆ ತಗೋತಂದ್ರೆ ಅವ್ರು 10 ಮಾರ್ಕ್ಸ್ ಕಡಿಮೆ ತಗೋತಾರ. Simple logic. ಅದಕ್ಕೆ ಇವೆಲ್ಲ ಗಮನದಲ್ಲಿ ಇಟ್ಕೊಂಡು ಯಾವ ಕಾರಣಕ್ಕೂ ಹೋಪನ್ನು ಕಳ್ಕೊಳ್ಕೋಬೇಡ್ರಿ. ಸ್ಟಾರ್ಟಿಂಗ್ 20 ಕ್ವಶನ್ ಒಂದು ಗೊತ್ತಿಲ್ಲ ಅಂದ್ರೆ ತಲೆ ಕೆಡಿಸ್ಕೊಳ್ಕೋಬೇಡ್ರಿ, ಮುಂದೆಲ್ಲ ಇರ್ತಾವೆ. ನೀವು ಒಂದು ಇದ್ರಾಗ 50-60 ತೊಗೊಂಡ್ರೆ ಮುಂದೆ ಪೇಪರ್ 2 ಒಳಗೆ ಒಂದು 60-70 ತೊಗೋಬೋದು. ಹಾಗಾಗಿ ಪಾಸಿಟಿವ್ ಅಟಿಟ್ಯೂಡಿಂದ ಪರೀಕ್ಷೆಗೆ ಹೋಗ್ರಿ. ತುಂಬ ಚೆನ್ನಾಗಿ ಈಗೇನು ಇನ್ಸ್ಟ್ರಕ್ಷನ್ ಹೇಳಿದ್ವಿ ಫಾಲೋ ಮಾಡಿರಿ. ಒಳ್ಳೆ ಮನಸ್ಥಿತಿಯಿಂದ ಪರೀಕ್ಷೆಗೆ ಹೋಗಿ ಅತಿ ಹೆಚ್ಚು ಅಂಕ ಗಳಿಸೋ, ಸ್ಟಾರ್ಟಿಂಗ್ 1ನೇ ಮಿನಿಟಿಂದ ಲಾಸ್ಟ್ ಮಿನಿಟ್ ಒಳಗೂ ಹೈಯೆಸ್ಟ್ ಅಂಕ ಗಳಿಸೋದಕ್ಕೆ ಟ್ರೈ ಮಾಡಿರಿ. ಪ್ರೆಸೆನ್ಸ್ ಆಫ್ ಮೈಂಡಿಂದ ಭಾಳ ಅಲರ್ಟ್ ಆಗಿ ಶೇಡ್ ಮಾಡ್ಬೇಕಾರೆಲ್ಲ ಗಮನಿಸ್ರಿ. ಒಟ್ಟಾರೆಯಾಗಿ ನೀವು ಹೈಯೆಸ್ಟ್ ಅಂಕ ಗಳಿಸಿ, NMMS ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿ ನೀವು ಸ್ಕಾಲರ್ಶಿಪ್ ಸೆಲೆಕ್ಟ್ ಆಗಲಿ ಅಂತ ಆಶಿಸ್ತಾ ನನ್ನ ಕಡೆಯಿಂದ ನಿಮಗೆ ಆಲ್ the best. ಎಲ್ಲರೂ ಹೈಯೆಸ್ಟ್ ಅಂಕ ಗಳಿಸ್ರಿ, ಗೆದ್ಕೊಂಡು ಬರ್ರಿ. ಧನ್ಯವಾದಗಳು.